Ashwin ನಿವೃತ್ತಿ ಘೋಷಿಸಿದ ನಂತರ BCCI ರೋಹಿತ್ ಮತ್ತು ಗಂಭೀರ್ ಜೊತೆ ಮಾಡಿತು ಎಮರ್ಜೆನ್ಸಿ ಮೀಟಿಂಗ್. Ashwin ಅವರ ಸ್ಥಾನವನ್ನು ತುಂಬಲು ಆಸ್ಟ್ರೇಲಿಯಾಗೆ ಯಾರನ್ನು ಕಳುಹಿಸಬೇಕು ಎಂಬುದರ ಬಗ್ಗೆ ನಡೆಯಿತು ಎರಡು ಗಂಟೆಗಳ ಕಾಲದ ದೀರ್ಘ ಮೀಟಿಂಗ್. ಗಂಭೀರ್ BCCI ಮುಂದೆ ಇಟ್ಟರು ಈ ಎರಡು ಆಟಗಾರರ ಹೆಸರನ್ನು. ಇದನ್ನು ನೋಡಿ ಆಘಾತಕ್ಕೊಳಗಾದರು ರೋಹಿತ್. ಏಕೆಂದರೆ ರೋಹಿತ್ಗೆ ಬೇಕು Ashwin ನಂತಹ ಆಟಗಾರ, ಆದರೆ ಗಂಭೀರ್ ಮಾಡುತ್ತಿದ್ದಾರೆ ತನ್ನ ಮನಸ್ಸಿಗೆ ಬಂದ ಹಾಗೆ. ಉಳಿದಿರುವ ಎರಡು ಟೆಸ್ಟ್ ಪಂದ್ಯಗಳಿಗಾಗಿ BCCI ಯಾವ ಅಪಾಯಕಾರಿ ಆಟಗಾರನಿಗೆ ಆಸ್ಟ್ರೇಲಿಯಾಗೆ ಕಳುಹಿಸಲಿದೆ ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು Ashwin ಅವರ ಸ್ಥಾನದಲ್ಲಿ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ನಲ್ಲಿ ಯಾವ ಆಟಗಾರ ಆಡುವುದನ್ನು ನೋಡಲು ಇಚ್ಛಿಸುತ್ತೀರಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಭಾರತದ ದಿಗ್ಗಜ ಸ್ಪಿನ್ನರ್ ರವಿಚಂದ್ರನ್ Ashwin ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿ ಪಡೆದಿದ್ದಾರೆ. ಗಾಬಾ ಟೆಸ್ಟ್ ನಂತರ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ Ashwin ಅವರು ನಾಯಕ ರೋಹಿತ್ ಶರ್ಮಾ ಜೊತೆ ಕುಳಿತು ಈ ಘೋಷಣೆಯನ್ನು ಮಾಡಿದರು. ನಿವೃತ್ತಿಗೂ ಮುನ್ನ Ashwin ಡ್ರೆಸ್ಸಿಂಗ್ ರೂಂನಲ್ಲಿ ವಿರಾಟ್ ಕೊಹ್ಲಿಯೊಂದಿಗೆ ಕುಳಿತುಕೊಂಡಿದ್ದರು. ಈ ಸಂದರ್ಭದಲ್ಲಿ ಕೊಹ್ಲಿ ಅವರನ್ನು ಹಗ್ ಕೂಡ ಮಾಡಿದರು. Ashwin ಅಡಿಲೇಡ್ ಡೇ ನೈಟ್ ಟೆಸ್ಟ್ನಲ್ಲಿ ಟೀಂ ಇಂಡಿಯಾದ ಭಾಗವಾಗಿದ್ದರು. ಆದರೆ ಇನ್ಮುಂದೆ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಗಾಬಾ ಟೆಸ್ಟ್ ಪಂದ್ಯ ಅವರ ಕೊನೆಯ ಅಂತಾರಾಷ್ಟ್ರೀಯ ಪಂದ್ಯವಾಗಿತ್ತು. Ashwin ಇದುವರೆಗೆ ಹಲವು ಶ್ರೇಷ್ಠ ದಾಖಲೆ ಹೊಂದಿದ್ದಾರೆ. ಅವರು ಬೌಲಿಂಗ್ ಜೊತೆಗೆ ಬ್ಯಾಟಿಂಗ್ನಲ್ಲಿಯೂ ಅದ್ಭುತ ಪ್ರದರ್ಶನ ತೋರಿಸಿದ್ದಾರೆ ಹಾಗೂ Ashwin ಟೆಸ್ಟ್ ಮತ್ತು ಏಕದಿನ ಕ್ರಿಕೆಟ್ ಎರಡರಲ್ಲೂ ಶ್ರೇಷ್ಠ ಪ್ರದರ್ಶನ ನೀಡಿದ್ದಾರೆ. Ashwin ಅವರ ಶ್ರೇಷ್ಠ ಪ್ರದರ್ಶನ ಅವರನ್ನು ಇತರ ಆಟಗಾರರಿಂದ ವಿಭಿನ್ನವಾಗಿಸುತ್ತದೆ. ಹಾಗಾಗಿ Ashwin ನಿವೃತ್ತಿ ಪಡೆದ ನಂತರ BCCI ಕೂಡ ಬೇಸರಗೊಂಡ ಹಾಗೆ ಕಾಣಿಸುತ್ತಿದೆ. ಏಕೆಂದರೆ Ashwin ನಂತಹ ಆಟಗಾರನ ಕೊರತೆಯನ್ನು ತುಂಬುವುದು ಅಷ್ಟು ಸುಲಭದ ಕೆಲಸವಲ್ಲ. ಹಾಗೂ ಈಗ BCCI ರಾತ್ರೋರಾತ್ರಿ Ashwin ಅವರ ರಿಪ್ಲೇಸ್ಮೆಂಟ್ ಆಟಗಾರನಿಗೆ ಆಸ್ಟ್ರೇಲಿಯಾಗೆ ಕಳುಹಿಸಬೇಕಾಗಿದೆ. ಹಾಗಾಗಿ BCCI ಯಾವ ಆಟಗಾರನನ್ನು ಆಸ್ಟ್ರೇಲಿಯಾಗೆ ಕಳುಹಿಸಬೇಕೆಂದು ತೀರ್ಮಾನಿಸಲು ರೋಹಿತ್ ಶರ್ಮಾ ಮತ್ತು ಗಂಭೀರ್ ಅವರೊಂದಿಗೆ ಆನ್ಲೈನ್ ಮೀಟಿಂಗ್ ಮಾಡಿದೆ. ಈ ಮೀಟಿಂಗ್ನಲ್ಲಿ BCCI ಗೌತಮ್ ಗಂಭೀರ್ ಮತ್ತು ರೋಹಿತ್ ಶರ್ಮಾ ಎದುರು ಎರಡು ಆಟಗಾರರ ಹೆಸರನ್ನು ಮುಂದಿಟ್ಟಿತು. ಈ ಇಬ್ಬರು ಆಟಗಾರರು ಅತ್ಯುತ್ತಮ ಫಾರ್ಮ್ನಲ್ಲಿ ಇದ್ದಾರೆ. ಮೊದಲ ಆಟಗಾರನ ಬಗ್ಗೆ ಮಾತನಾಡಿದರೆ ಟೀಂ ಇಂಡಿಯಾದ ವೇಗದ ಬೌಲರ್ Mohammed Shami ಯ ಹೆಸರು ಮುಂದೆ ಬಂದಿದೆ. Mohammed Shami ಇಂಜ್ಯೂರಿ ಕಾರಣದಿಂದ ಈವರೆಗೆ ಬಾರ್ಡರ್ ಗವಾಸ್ಕರ್ ಸರಣಿಯ ಭಾಗವಾಗಿರಲಿಲ್ಲ. ಆದರೆ ಈಗ ಅವರು ಸಂಪೂರ್ಣವಾಗಿ ಫಿಟ್ ಆಗಿದ್ದಾರೆ. ಈ ಪರಿಸ್ಥಿತಿಯಲ್ಲಿ Mohammed Shami ಯನ್ನು ರವಿಚಂದ್ರನ್ Ashwin ಅವರ ರಿಪ್ಲೇಸ್ಮೆಂಟ್ ಆಗಿ ಆಸ್ಟ್ರೇಲಿಯಾಗೆ ಕಳುಹಿಸಬಹುದಾಗಿದೆ. ಆದರೆ Ashwin ಅವರ ಸ್ಥಾನ ತುಂಬಲು ಇನ್ನೊಬ್ಬ ಆಟಗಾರ ಕೂಡ ಸಂಪೂರ್ಣವಾಗಿ ಸಿದ್ಧವಾಗಿದ್ದಾನೆ. ಈ ಎರಡನೇ ಆಟಗಾರನ ಹೆಸರನ್ನು BCCI ಇನ್ನೂ ರೋಹಿತ್ ಶರ್ಮಾ ಮತ್ತು ಗೌತಮ್ ಗಂಭೀರ್ ಮುಂದೆ ಇಕ್ಕಿದೆ. ಮತ್ತು ಈ ಆಟಗಾರ ಬೇರೆ ಯಾರೂ ಅಲ್ಲ, ಟೀಂ ಇಂಡಿಯಾದ ಎಡಗೈ ಸ್ಪಿನ್ನರ್ Kuldeep Yadav. Kuldeep Yadav ಟೆಸ್ಟ್ ಕ್ರಿಕೆಟ್ನಲ್ಲಿ ಶ್ರೇಷ್ಠ ಬೌಲಿಂಗ್ ಮಾಡುತ್ತಾರೆ. ವಿಶೇಷವಾಗಿ ಆಸ್ಟ್ರೇಲಿಯಾ ವಿರುದ್ಧ ಅವರ ದಾಖಲೆಯೂ ಬಹಳ ಶ್ರೇಷ್ಠವಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ BCCI ರೋಹಿತ್ ಶರ್ಮಾ ಮುಂದೆ Mohammed Shami ಮತ್ತು Kuldeep Yadav ಹೆಸರನ್ನು ಪ್ರಸ್ತಾಪಿಸಿದೆ. ಶೀಘ್ರದಲ್ಲೇ ಈ ಇಬ್ಬರಲ್ಲೊಬ್ಬರನ್ನು ಆಸ್ಟ್ರೇಲಿಯಾಗೆ ಕಳುಹಿಸಲಾಗುವುದು ಹಾಗೂ ಇವರಲ್ಲೊಬ್ಬರು ಬಾರ್ಡರ್ ಗವಾಸ್ಕರ್ ಸರಣಿಯಲ್ಲಿ ರವಿಚಂದ್ರನ್ Ashwin ಅವರ ಬದಲಿಗೆ ಆಡುತ್ತಾರೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದಲ್ಲಿ Mohammed Shami ಮತ್ತು Kuldeep Yadav ಅವರಲ್ಲಿ ಯಾರನ್ನು ಆಸ್ಟ್ರೇಲಿಯಾಗೆ ಕಳುಹಿಸಬೇಕು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.